ರಾಜ್ಯಾದ್ಯಂತ ಅಬ್ಬರದ ಮಳೆ ಸುರಿತಾ ಇದೆ. Uttara Kannada ಜಿಲ್ಲೆಯಲ್ಲೂ ಕೂಡ ಎರಡು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನು ನೀಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ Uttara Kannada ಜಿಲ್ಲೆಯ ಭಾಗದಲ್ಲಿ ಸಾಕಷ್ಟು ಮಳೆ ಸುರಿತಾ ಇರುವಂಥದ್ದು. ಅದರಲ್ಲಿಯೂ ಮೀನುಗಾರಿಕೆಯನ್ನ ಬಂದ್ ಮಾಡಲಾಗಿದೆ. ನಾವಿವತ್ತು ಕಾರವಾರದ ಬೈತಕೋಲ್ ಬಂದರಿನಲ್ಲಿದ್ದೀವಿ. ನಾನು ನಿಮಗೆ ಈ ಭಾಗದಲ್ಲಿ ತೋರಿಸ್ತೀನಿ ಇಲ್ಲಿಯ ಚಿತ್ರಣ ಹೇಗಿದೆ ಅನ್ನಂತೇಳಿ. ಯಾಕಂತಂದ್ರೆ ಕರಾವಳಿ ಭಾಗದಲ್ಲಿ ಮಳೆಯ ಅಬ್ಬರ ಪ್ರಾರಂಭ ಆಯಿತು ಅಂತಂದ್ರೆ ಮೀನುಗಾರಿಕೆ ಸ್ತಬ್ಧ ಆಗ್ತದೆ. ಅದರಲ್ಲಿಯೂ ಈಗ ರೆಡ್ ಅಲರ್ಟ್ ಅನ್ನ ಎರಡು ದಿನಗಳ ಕಾಲ ಕೊಡಲಾಗಿದೆ. ಸುಮಾರು ಅರಬ್ಬಿ ಸಮುದ್ರ ಭಾಗದಲ್ಲಿ ನಲವತ್ತೈದರಿಂದ ಐವತ್ತೈದು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತದೆ, ಅಲೆಗಳ ಅಬ್ಬರ ಹೆಚ್ಚಾಗ್ತದೆ ಅನ್ನುವಂತಹ ಒಂದು ಸೂಚನೆಯನ್ನ ಮೀನುಗಾರಿಕಾ ಇಲಾಖೆ ನೀಡಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅರಬ್ಬಿ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಬಾರದು ಅನ್ನುವಂತಹ ಸೂಚನೆಯನ್ನ ಮೀನುಗಾರರಿಗೆ ನೀಡಿದ್ರು. ಹೀಗಾಗಿ ಎಲ್ಲ ಬೋಟ್ಗಳು ಈಗ ಬಂದರಿನಲ್ಲೇ ಬಂದು ಲಂಗೂರು ಹಾಕಿದ್ದಾವೆ. ಯಾಕಂತಂದ್ರೆ ಮೀನುಗಾರಿಕೆ ಇನ್ನು ಜೂನ್ ಒಂದರವರೆಗೂ ಕೂಡ ಈ ಭಾಗದಲ್ಲಿ ನಡೆಯುವಂಥದ್ದು. ಆದರೆ ಅವಧಿಗೂ ಪೂರ್ವದಲ್ಲಿ ಈಗ ಮೀನುಗಾರಿಕೆಯನ್ನ ಬಂದ್ ಮಾಡುವಂತಹ ಸ್ಥಿತಿ ಈ ಭಾಗದಲ್ಲಿ ಇರುವಂಥದ್ದು. ನೀವು ನೋಡ್ಬೋದು, ಈ ಭಾಗದಲ್ಲಿ ಸಾಕಷ್ಟು ಬೋಟುಗಳು ಬಂದಿದ್ದಾವೆ. Uttara Kannada ಜಿಲ್ಲೆಯಲ್ಲಿ ಕಾರವಾರದ ಬೈತಕೋಲ್ ಬಂದರು ಏನಿದೆ, ಇದು ಸರ್ವ ಋತು ಬಂದರು. ಹಾಗಾಗಿ ಈ ಭಾಗದಲ್ಲಿ ಕೇವಲ ರಾಜ್ಯದ ಬೋಟುಗಳಲ್ಲದೆ ಹೊರ ರಾಜ್ಯದ ಬೋಟುಗಳು ಕೂಡ ಲಂಗೂರು ಹಾಕ್ತದೆ. ಈಗಾಗಲೇ ಈ ಭಾಗದಲ್ಲಿ ಸುಮಾರು ನೂರಾರು ಬೋಟ್ಗಳು ಲಂಗೂರು ಹಾಕಿದ್ದಾವೆ. ಒಟ್ಟಿನಲ್ಲಿ Uttara Kannada ಜಿಲ್ಲೆಯ ಭಾಗದಲ್ಲಿ ಈಗ ಸದ್ಯದ ಮಟ್ಟಿಗೆ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದೆ. ಇನ್ನು ಮಲೆನಾಡು ಭಾಗದಲ್ಲಿ ಗುಡುಗು ಸಹಿತ ಮಳೆಯೂ ಆಗ್ತಾ ಇದೆ. ಹೀಗಾಗಿ ಅರಬ್ಬಿ ಸಮುದ್ರದಲ್ಲಿಯೂ ಕೂಡ ಹೆಚ್ಚಿನ ಅಲೆಗಳ ಅಬ್ಬರ ಹೆಚ್ಚಾಗಿದ್ದಾವೆ. ನಾಳೆ ಕೂಡ ರೆಡ್ ಅಲರ್ಟ್ ಇರೋದ್ರಿಂದ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆಯನ್ನು ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಐದು ದಿನಗಳ ಕಾಲ ಮಳೆಯ ಒಂದು ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಆದರೆ Uttara Kannada ಜಿಲ್ಲೆಯ ಮಟ್ಟಿಗೆ ಮೀನುಗಾರರಿಗೆ ಈಗ ಅವಧಿ ಪೂರ್ವದಲ್ಲಿ ಮೀನುಗಾರಿಕೆಯನ್ನ ಬಂದ್ ಮಾಡುವಂತಹ ಕಾರ್ಯಕ್ಕೆ ತೊಡಗುವಂತಹ ಕೆಲಸ ಆಗುವಂತಾಗಿದೆ. ಇದರಿಂದಾಗಿ ಮೀನುಗಾರರು ಕೂಡ ನಷ್ಟಕ್ಕೆ ತಲುಪುವಂತಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ Naveen Sagar, Public TV, Karwar.